ಇದೆ ದೊಡ್ಡ Ganesha ಸರ್, ಕಡಲೆಕಾಳು Ganesha ಅಂತೇಳಿ, ಕಡಲೆಕಾಳು ಸಾಸುಗಳು ಅಂತೇಳಿ ಎರಡು ದೊಡ್ಡ ದೊಡ್ಡ ವಿಗ್ರಹಗಳು ಸರ್ ಇವೆಲ್ಲ.
ಹಾಂ ಹಾಂ
ಕಡಲೆಕಾಳು ಸಾಸುಗಳು ಮಾರಿದಂಥ ವ್ಯಾಪಾರಿಗಳು ವರ್ತಕರು ಕಟ್ಟಿದ ದೇವಸ್ಥಾನಗಳು ಅಂತೇಳಿ.
ಓ, ಅದಕ್ಕೆ ಕಡಲೆಕಾಳು.
ಹಾಂ, ಹಾಗಾಗಿ ಹೇಳಲಾಗ್ತದೆ ಸರ್.
ಇನ್ನೇನು ಇಷ್ಟು ದೊಡ್ಡದಿದೆ ಕಡಲೆಕಾಳು ಸೈಜು ಅಂತ ಏನೋ ಅಂತ ಹಂಗೇನಾದ್ರು ಅಂದ್ಕೊಂಡೆ ನಾನು.
ಇಲ್ಲ ಸರ್, ಇಲ್ಲ. ಆಮೇಲೆ ದೇವಸ್ಥಾನ ಕಟ್ಟಿರೋದು ಹದಿನೈದು ಶತಮಾನ ಸರ್, ವಿಜಯನಗರ.
ಹಾಂ ಹಾಂ
ಆರುನೂರು ವರ್ಷದ ಹಿಂದೆ ದೇವಸ್ಥಾನ ಕಟ್ಟುವಂಥ ಮುಂಚೆ ಇಲ್ಲೇ ಒಂದು ದೊಡ್ಡ ಕಲ್ಲುಗುಂಡಿತ್ತು ಸರ್ ಇಲ್ಲಿ.
ಹಾಂ ಹಾಂ ಹಾಂ
ಇಲ್ಲಿದ್ದಂಥ ದೊಡ್ಡ ಕಲ್ಲುಗುಂಡನ್ನು ಗಣೇಶನ ವಿಗ್ರಹನ ಕೆತ್ತಿ Ganesha ವಿಗ್ರಹನ ಮಾಡಿ ಬೇರೆ ಕಲ್ಲಿಂದ ಸುತ್ತು ಗುಡಿನ ಕಟ್ಟಿರೋದು ನೋಡಿ ಸರ್ ಎಲ್ಲ. ಏಕಶಿಲ ಸರ್, ಒಂದೇ ಕಲ್ಲು, ನಾಲ್ಕೂವರೆ ಮೀಟರ್ ಹೈಟ್ ಇದೆ ಸರ್ Ganesha ಇದು. ಹದಿನಾರು ಅಡಿ ಇದೆ ಸರ್ ಇದು Ganesha.
ಓ ಹೋ
ಚತುರ್ಭುಜ, ಈ ಮೂದಕ, ದಂತ, ಪಾಶ, ಅಂಕುಶ, ಏಕದಂತ, ವಕ್ರತುಂಡ, ಮೂಷಿಕ ವಾಹನ.
ಹಾಂ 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 ಹಾಂ
ಮೂಷಿಕ ದೇವರು ಇಲ್ಲೇ ಇತ್ತು, ಮತ್ತೆ ಡಿಪಾರ್ಟ್ಮೆಂಟ್ ಇದು ಪ್ರಿಸರ್ವ್ ತಗೊಂಡು ಹೋಗಿದ್ದಾರೆ. ಆಮೇಲೆ ಇದು ಸ್ವಲ್ಪ ಹೊಟ್ಟೆ, ದುಂಡನ ಹೊಟ್ಟೆ ಇದೆಯಲ್ಲ ಸರ್, ಅದು ಭಿನ್ನ ಆಗಿದೆ ನೋಡಿ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಹೌದು,
ಅದು ಹೊಟ್ಟೆ, ದುಂಡನ ಹೊಟ್ಟೆ ಭಿನ್ನ ಆಗಿರೋದು. ಇವತ್ತು ನಮಗೆ ಪೂಜೆ ಇಲ್ಲ ಸರ್, ಪೂಜೆ ಪುನಸ್ಕಾರಗಳಿಲ್ಲ. ಆ ಗಣಪತಿ ಹೊಟ್ಟೆ ಭಿನ್ನ ಆಗಿದೆಯಲ್ಲ ಸರ್, ಅದು ಹೊಟ್ಟೆ ನಿಮಗೆ ಕಡಲೆಕಾಳು ಆಕಾರದಲ್ಲಿ ಕಾಣಿಸುತ್ತೆ ಅಂತಿಲ್ಲ ಸರ್ ಅದು ಹೊಟ್ಟೆ.
ಓಕೆ.
ಹಾಂ, ಹೊಟ್ಟೆ ಆ ಕಡೆ ಈ ಕಡೆ ಇದಾಗಿದೆಯಲ್ಲ ಸರ್, ಅದು ಕಡಲೆಕಾಳು ಆಕಾರ ಕಾಣುತ್ತೆ ಅಂತೇಳಿ ಒಂದು ಹಾಗೆ ಜಸ್ಟ್ ಸ್ಥಳೀಯ ಊಹೆ ಸರ್ ಇದು.
ಓ ಹೋ ಹೋ ಹೌದು ಹೌದು ಹೌದು.
ಯಾಕೆ ನಾವು ನೆಕ್ಸ್ಟ್ ಇನ್ನೊಂದು Ganesha ಹೋಗ್ತೀವಲ್ಲ ಸರ್, ಶಾಸ್ತ್ರಗಳು, ಅಲ್ಲಿ ಶಾಸನ ಸಿಕ್ಕಿದೆ ಸರ್ ಆ್ಯಕ್ಚುಲಿ. ಆ ಶಾಸನ ಪ್ರಕಾರ ಆ ದೇವಸ್ಥಾನನ ಸಿದ್ಧಿವಿನಾಯಕ ಅಂತೇಳಿ ಸರ್ ಅಲ್ಲಿ ಆಗಿನ ಕಾಲದಲ್ಲಿ.
ಹಾಂ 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 Okay okay.
ಹಾಂ, ಸಿದ್ಧಿವಿನಾಯಕ, ಸಿದ್ಧಿವಿನಾಯಕ ಅಂತೇಳಿ. ಬನ್ನಿ ಒಳಗೆ. ಹೇರ್ ಬನ್ನು, ಹಾಂ, ಹೇರ್ ಬನ್ನು ಆ ಕಮಲದ ಥರ ಕಾಣುತ್ತೆ ಸರ್ ಇದು.
ಹಾಂ ಹಾಂ ಹೌದೌದು ಹೌದೌದು.
ಕಮಲದ ಥರ ಡಿಸೈನ್ ಮಾಡಿದ್ದಾರೆ. ಆಮೇಲೆ ಹಿಂದ್ಗಡೆ ಸ್ವಲ್ಪ ಇದು ಎಕ್ಸ್ಟೆಂಡ್ ಮಾಡಿದ್ದಾರೆ ಸರ್ ಹಿಂದ್ಗಡೆ.
ಹಾಂ
ಇದು ನೋಡೋದಕ್ಕೇನೋ ನಮಗೆ ಪಾರ್ವತಿ ಬೆನ್ ಥರ ಕಾಣುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ಪಾರ್ವತಿ ಬೆನ್ನು, ತಾಯಿ ತೊಡೆ ಮೇಲೆ ಗಣಪತಿ ಕುಳಿತಿರುವ ಹಾಗೆ ಸರ್.
ಓಕೆ.
ಗೌರಿ Ganesha, ಗೌರಿ ಗಣಪತಿ. ಯಾಕಂದ್ರೆ ಗೌರಿ ಪೂಜೆ ಮಾಡಿ ನಾವು Ganesha ಪೂಜೆ ಮಾಡ್ತೀವಲ್ಲ ಸರ್, ಹಾಗಾಗಿ
ಹೌದೌದು, ಒಂದೇ ಕಲ್ಲಲ್ಲಿ ಕಟ್ಟಿರೋದಂತೆ ನೋಡಿದ್ದು.
ಹಾಂ, ನಮ್ಮ ಭಾರತದ ಎತ್ತರವಾದ Ganesha ವಿಗ್ರಹ ಅಂತಲೇ ಹೇಳ್ತೀವಿ ಸರ್ ಇದನ್ನು.
ಹಾಂ ಹಾಂ ಹಾಂ
ನಮ್ಮ ಇಂಡಿಯಾದಲ್ಲೇ ಬಿಗ್ಗೆಸ್ಟ್ Ganesha ಸರ್ ಇದು.
ಹಾಂ ಏಕಶಿಲಾ Monolithic statue.
ಏಕಶಿಲ ಸರ್, ಹೌದು, ನಾಲ್ಕು ಮೀಟರ್. ಈ ಎದುರು ಕಾಣೋದಿದೆ ಕಿಷ್ಕಿಂದ ಕಾಂಡ ಸರ್ ಇದು, ಕಿಷ್ಕಿಂದ ನಗರ.
ಹಾಂ
ನಾವೀಗ ನಿಂತಿರೋದು, ನಾವು ಬಂದಿರೋದು ಇದು ಹೇಮಕೂಟ ಪರ್ವತ ಸರ್ ಇದು.
ಹಾಂ
ಅಲ್ಲಿ ಬೆಟ್ಟದ ಮೇಲೆ ದೇವಸ್ಥಾನ ಇದೆಯಲ್ಲ ಸರ್, ಅದು ವೀರಭದ್ರ ದೇವಸ್ಥಾನ, ಆ ಮಾತಂಗ ಪರ್ವತ ಸರ್ ಅದು.
ಹಾಂ ಹಾಂ ಓಕೆ.
ಮಾತಂಗ ಮರಿ ತಪಸ್ ಮಾಡಿರುವಂಥದ್ದು. ಆಮೇಲೆ ಅದ್ರ ಪಕ್ಕದಲ್ಲಿರೋದು ಗಂಧಮಾದನ ಪರ್ವತ ಸರ್ ಅಲ್ಲಿರೋದು.
ಹಾಂ
ಆಮೇಲೆ ಇಲ್ಲಿ ಈ ಕಡೆ ನದಿ ಕಾಣುತ್ತಾ ಇದೆ, ಇದು ಋಷಿಮುಖ ಪರ್ವತ ಸರ್ ಇದು.
ಹಾಂ ಹಾಂ ಹಾಂ
ಸಪ್ತ ಋಷಿಗಳು ತಪಸ್ ಮಾಡಿರುವಂಥದ್ದು. ಅದ್ರ ಹಿಂದ್ಗಡೆ ಅಂಜನಾದ್ರಿ ಪರ್ವತ ಬರುತ್ತೆ, ನಾವು ಬೆಳಗ್ಗೆ ನೋಡಿದ್ವಲ್ಲ ಅದು.
ಹಾಂ ಹಾಂ ಆಂಜನೇಯ.
ಆಮೇಲೆ ದೂರದಲ್ಲಿ ವಾಲಿ ಪರ್ವತ ಅಂತ ಹೇಳ್ತಾರೆ ಸರ್, ನಾನು ವಿಠಲದಿಂದ ಅದು ಕಾಣುತ್ತೆ ಸರ್.
ಹಾಂ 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 ಹಾಂ
ಮೂರನೇದು ಸರ್, ಗಿಡಗಳಿದಾವಲ್ಲ ಸರ್ ಅದು, ಅದು ವಾಲಿ ಪರ್ವತ ಸರ್.
ಹೌದು.
ಆ ವಾಲಿರು ಅಲ್ಲಿದ್ರು, ಸುಗ್ರೀವರು ಇಲ್ಲಿದ್ರು ಸರ್.
ಓಕೆ.
ಹಾ, ಅವರಿಬ್ಬರು ಮಧ್ಯೆ ವೈಮನಸ್ಸಾಗಿ ಇದಾಗ್ತದೆ ಅಂತ. ಅವಾಗೆ ರಾಮಲಕ್ಷ್ಮಣ ಸೀತೆ ಹುಡುಕ್ತಾ ಬಂದು ಆಂಜನೇಯರು ಭೇಟಿಯಾಗಿ, ಸುಗ್ರೀವರು ಭೇಟಿಯಾಗಿ, ಆ ವಾಲಿನ ವಾಲಿ ಪರ್ವತದ ಪಕ್ಕದಲ್ಲಿ ಹಿಂದ್ಗಡೆ ವಾಲಿನ ವಧ ಮಾಡಿ ಸರ್, ಸುಗ್ರೀವನ ರಾಜ ಮಾಡಿ ಸರ್ ನದಿ ತೀರದಲ್ಲಿ.
ಹಾಂ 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 ಹಾಂ
ಆಮೇಲೆ ಸುಗ್ರೀವನ ಸೈನ್ಯ ಇದೆ ಸರ್, ವಾನರ ಸೈನ್ಯ, ಇಲ್ಲಿಂದ ಲಂಕೆ ಹೋಗಿತ್ತು ಕಿಷ್ಕಿಂದ ಕಾಂಡ, ಕಿಷ್ಕಿಂದ ನಗರ ಅಂತೇಳಿ.
ಕರೆಕ್ಟ್.
ಕಿಷ್ಕಿಂದ ಅದರ ಮೀನಿಂಗ್ ಬಂದ್ಬಿಟ್ಟು ಸರ್ ಕಣಿವೆಗಳು.
ಹಾಂ ಹಾಂ ಹಾಂ
ಹಾ, ಕಿಷ್ಕಿಂದ ಈ ಕಣಿವೆಗಳ ಮಧ್ಯೆ ಒಂದು ಇಕ್ಕಟ್ಟಾದ ಜಾಗ ಬರ್ತದಲ್ಲ ಸರ್, ಇದೇ ಸರ್ ಅದು ಕಿಷ್ಕಿಂದ. ಓ, ಕಿಷ್ಕಿಂದ ಈ ಥರ ಇದೆ ನೋಡಿ ಜಾಗ ಅಂತ ಹೇಳ್ತೀವಲ್ಲ ಸರ್, ಆ ಥರ ಒಂದು ಇದು ಬರ್ತಿದೆ ಸರ್.
ಹಾಂ ಓಕೆ.
ಇದು ಕಣಿವೆಗಳು, ಆ ಗುಡ್ಡ ಬೆಟ್ಟಗಳು ಸರ್, ಇವೆಲ್ಲ ವ್ಯಾಲಿ ವ್ಯಾಲೀಸ್ ಇದಕ್ಕೇನೆ ಕಿಷ್ಕಿಂದ ಸರ್.
ವ್ಯಾಲೀಸ್.
ಹೌದು. ಮತ್ತೆ ಕಿಷ್ಕಿಂದ ಕಾಂಡ, ಬಾಲ್ಯಕಾಂಡ, ಯುದ್ಧಕಾಂಡ, ಸುಂದರಕಾಂಡ ಅಂತ ಹೇಳೋದು ಸರ್.
ಹೌದೌದು.
ಏಳು ಕಾಂಡಗಳಲ್ಲಿ ಇದು ಒಂದು ಕಾಂಡ ಸರ್.
ಏಳು ಕಾಂಡಗಳಲ್ಲಿ ಇದೊಂದು ಕಾಂಡ.
ಹಾ, ಇದು ಒಂದು ಕಾಂಡ ಸರ್. ಆಮೇಲೆ ಕಿಷ್ಕಿಂದ ಕಾಂಡದ ಬೆಟ್ಟಗಳು ಸರ್ ನಮ್ಮ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಗೆ ಇದೆಲ್ಲ ಪ್ರಕೃತಿ ಗೋಡೆ ತರ ಸರ್ ಇದೆಲ್ಲ.
ಹಾಂ.
ಹಾ, ಒಂದ್ ಕಡೆ ಕಲ್ಲಿನ ಬೆಟ್ಟಗಳು ಬಂಡೆಗಳು ಸರ್, ಇನ್ನೊಂದ್ ಕಡೆ ಹರಿಯುವಂತ ನದಿ ತುಂಗಭದ್ರ, ಇನ್ನೊಂದ್ ಕಡೆ ಏಳು ಸುತ್ತನ ಕೋಟೆ ಗೋಡೆ ಸರ್.
ಹ್ಞೂ ಹ್ಞೂ
ಅದು ಸುಮಾರು ನೂರು ಕಿಲೋಮೀಟರ್ಗಳು ಏಳು ಸುತ್ತನ ಗೋಡೆ ಸರ್ ಇದು ಆಕ್ಚುಲಿ. ಆಮೇಲೆ ರಾಜಧಾನಿ ಬಂದ್ಬಿಟ್ಟು ಮೂವತ್ಮೂರು ಚದರ ಕಿಲೋಮೀಟರ್ ಬರುತ್ತೆ ಸರ್ ರಾಜಧಾನಿ ಬಂದ್ಬಿಟ್ಟು. ಅದರಲ್ಲಿ ನಾವು ಇರೋದೇ ಸರ್ ಇವಾಗ.
Thirty three square kilometres.
ಹೌದು sir, thirty three square kilometres, fortification hundred square kilometres sir.
ಓ ಹೋ ಹೋ
Hundred square kilometre ಏಳು ಸುತ್ತನ ಕೋಟೆ ಗೋಡೆ. ಅದರಲ್ಲಿ ಇದು ಒಂದು ಭಾಗ ಬರ್ತದೆ ಸರ್, ಬಂಡೆ ಬಂಡೆ ಗುಡ್ಡ.
ವಿಜಯನಗರ. ಈಗ ನನ್ನೊಂದು ಪ್ರಶ್ನೆ ಇದೆ.
ಹಾಂ ಸಾರಿ ಸರ್.
ಈಗ ಇಷ್ಟು ಎಲ್ಲ ಆ, ಕರಕುಶಲ ಇವರೆಲ್ಲ ಇದ್ರು ಅಂದೆ, ಅವಾಗ ಎಷ್ಟು ಜನ ಇದ್ರು?
ಹಾಂ ಸರ್, ಹೌದು ಸರ್,
ಮಗನೇ, ಎಲ್ಲಿ ನೋಡಿದ್ರು ಕೆತ್ತನೆ, ಎಲ್ಲಿ ನೋಡಿದ್ರು ಜನಸಂಖ್ಯೆ.
ಕೇಳ್ತೇನೆ ಸರ್. ಹೌದು ಸರ್, ಜನಸಂಖ್ಯೆ ಸರ್. ಹಾಂ ಸರಿ ಸರ್.
ಆ, ಅಷ್ಟು ಎಷ್ಟು ಜನ ಇದ್ರು? ಯಾರು ಪ್ರಮುಖರು ಅದರಲ್ಲಿ?
ಹಾಂ, ಇಲ್ಲಿ ಜನಸಂಖ್ಯೆ ಹೇಳೋದಾದ್ರೆ ಸುಮಾರು ಒಂದು ಐದು ಲಕ್ಷ ಜನಸಂಖ್ಯೆ ಇತ್ತು ಅಂತ ಹೇಳ್ತಾರೆ.
ಓಕೆ.
ಹಾಂ, ಐದು ಲಕ್ಷ ಜನಸಂಖ್ಯೆಗಳಿತ್ತು ಸರ್. ಸುಮಾರು ಐದುನೂರ ಐವತ್ತು ಆನೆಗಳು, ಸಾವಿರದ ಇನ್ನೂರು ಕುದುರೆಗಳು, ನೂರಾರು ಒಂಟೆಗಳು, ಸುಮಾರು ಒಂದು ಇಪ್ಪತ್ತು ಸಾವಿರ ಪಲ್ಲಕ್ಕಿತ್ತು ಅಂತಂತಾರೆ ರಾಜಧಾನಿಯಲ್ಲಿ.
ಹಾಂ ಹಾಂ ಹಾಂ
ಹಾಂ, ಮತ್ತೆ ಯುದ್ಧಕ್ಕೆ ಹೋಗುವಂಥ ಒಂದು ಬಲ ಅದು ಬೇರೆ ಸರ್ ಆ್ಯಕ್ಚುಲಿ. ಇಲ್ಲಿ ರಾಜಧಾನಿ ಇದ್ದಂಥ ಈ ಸಂಖ್ಯೆ ಸರ್ ಆ್ಯಕ್ಚುಲಿ. ಇನ್ನು ನಮ್ಮ ಇತಿಹಾಸಕಾರ ಜಾಸ್ತಿನೇ ಹೇಳ್ತಾರೆ.
ಹ್ಞೂ ಹ್ಞೂ ಅಲ್ಲ, ಸ್ಕಲ್ಪ್ಚರ್ಸ್ ಯಾರು ಇದ್ರು ಅಂತ, ಕೆತ್ತೋರು?
ಕೆತ್ತೋರು ಇದ್ರು ಸರ್, ಅವರು ಕೆಲವೊಂದು ಹೆಸರು ಇದ್ದಾವೆ ಸರ್ ಆಕ್ಚುಲಿ. ಅವ್ರಿಗೆ ಕಲ್ಲಿಂದ ಸಂಗೀತ ಕಂಬಗಳು ನೋಡ್ಬೋದು ಸರ್. ಅಲ್ಲಿ ಜೌರಯ್ಯ ಶರಭಯ್ಯ ಅಂತ ಸರ್, ಅಂದ್ರೆ ಆರ್ಕಿಟೆಕ್ಟ್ ಒಂದು ಅವ್ರ ಹೆಸರು ಅಂತ ಸರ್.
ಹಾಂ ಹಾಂ ಹೌದು.
ಆಮೇಲೆ ವಾಸ್ತುಶಿಲ್ಪಿಗಾರರು ಇನ್ನು ಭಾಳಷ್ಟು ಹೆಸರು ಇದ್ದಾವೆ ಸರ್. ಇನ್ನು ಒಂದು ರಿಸರ್ಚ್ ಮಾಡಿದ್ದು ಹೊರಗಡೆ ಬರ್ಬೇಕು ಸರ್. ಫಂಕ್ಷನ್
ತುಂಬ ಜನ ವಾಸ್ತುಶಿಲ್ಪಿಗಳು.
ಹೌದು, ನಾಲ್ಕು ಜನ ಇದ್ದಾರೆ ಸರ್, ಸಾವಿರಾರು ಜನ ಸರ್ ಆಕ್ಚುಲಿ, ಸಾವಿರಾರು ಜನ. ಯಾಕಂದ್ರೆ ಇಷ್ಟೊಂದು ದೇವಸ್ಥಾನ, ಇಷ್ಟೊಂದು ಆ ದೇವಸ್ಥಾನ ಹಾಕಿಟ್ಟಂದ್ರೆ ಸಾವಿರಾರು ಜನರ ಶ್ರಮನೇ ಇದೆ ಸರ್ ಆಕ್ಚುಲಿ ಹೇಳ್ಬೇಕಾದ್ರೆ.
ಹೌದು.
ಇವಾಗ ನಾವು ನೋಡೋದಕ್ಕೆ ಸುಸ್ತಾಗ್ತಾ ಇದೆ ಸರ್ ಯಾಕಂದ್ರೆ.
ಮತ್ತೆ ಮಹಾರಾಜರು ಅವ್ರಿಗೆಲ್ಲ ಅಷ್ಟು ಪ್ರೋತ್ಸಾಹ ಕೊಡ್ತಿದ್ರು ಅನ್ನೋದು ಗೊತ್ತಾಯ್ತು.
ಹೌದು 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 ಹೌದು. ಗಾದೆ ಮಾತಿದೆ ಸರ್, ಉಂಡು ಹುಟ್ಟು ಆನೆಗುಂದಿ ಸಂಬಳ ಅಂತ. ಉಂಡು ಅಂದ್ರೆ ಊಟ, ಹುಟ್ಟು ಅಂದ್ರೆ ಬಟ್ಟೆ ಸರ್, ಸಂಬಳ ಅಂದ್ರೆ ಅವ್ರು ಕೊಡುವಂತ ಸಂಭವ. ಸಂಭವನೆ ಕೇಳೋದೇ ಇದೆ. ಯಾಕಂದ್ರೆ ಅವರು ಚೆನ್ನಾಗಿ ರಾಜರೆಲ್ಲ ರಾಜರು ವೈದ್ಯರು ರಾಜರ ಚೆನ್ನಾಗಿ ನೋಡ್ಕೊಳ್ಳೋರು. ಹೀಗಾಗಿ ಅವರ ಒಂದು ವಾಕ್ಯದಲ್ಲಿ ನಡೆದಂತ ಒಂದು ಸಾಲ ಇದ್ದಾರೆ. ಈ ಕಾನೂನು ಸಂಬಳ. ಆಮೇಲೆ ಇವೆಲ್ಲ ಎಂಟ್ರೆನ್ಸ್ ಗೇಟ್ಗಳು ಸರ್ ಇವೆಲ್ಲ ರಾಜರ ಕಾಲದಲ್ಲಿ.
ಹಾಂ ಹಾಂ
ಆ ರಾಜರ ಮಹಾರಾಜರ ಅರಮನೆ ಪ್ರಾಂಗಣದಲ್ಲಿ ಬರ್ತಾ ಇದ್ರಲ್ಲ ಸರ್, ಕುದುರೆ ಕುದುರೆಗಳ ಮೇಲೆ, ಆನೆ ಮೇಲೆ, ಅಂಬಾರಿ ಮೇಲೆ, ಪಲ್ಲಕ್ಕಿಲಿ ಬರ್ತಾ ಇದ್ರಲ್ಲ ಸರ್.
ಹಾಂ ಹಾಂ ಹಾಂ
ಆನೆ ಅಂಬಾರಿ ಒಳಗಡೆ ಬರ್ತು ಅಂದ್ರೆ ಸರ್, ಅಂಬಾರಿಯಿಂದ ಇಳಿಯುವಂಥ ಅಟ್ಟಣಿಗೆ ಸರ್ ಇವೆಲ್ಲ.
ಹಾಂ ಹಾಂ ಹಾಂ
ಅಟ್ಟಣಿಗೆ ಕುದುರೆಯಿಂದ ಇಳಿಯುವಂಥ ಇವೆಲ್ಲ ಎಂಟ್ರಿ ಗೇಟ್ಗಳು ಸರ್ ಇವೆಲ್ಲ, ಪ್ರವೇಶ ದ್ವಾರಗಳು. ಈ ಥರದ್ದೆಲ್ಲ ಸುಮಾರು ಇಪ್ಪತ್ತೆಂಟು ದ್ವಾರಗಳು ಸರ್ ಇವು ಸುತ್ತಮುತ್ತ.
ಓಕೆ.
ಇಪ್ಪತ್ತೆಂಟು ದ್ವಾರಗಳು. ಅದೊಂದು ನಾವು ನಿಂತಿರೋದು ಇದು ಒಂದು ಸರ್. ಆಮೇಲೆ ಇಲ್ಲೂ ನಿಮಗೆ ಹಳೆ ಕಾಲದ ಶಾಸನಗಳು ಕಾಣಿಸುತ್ತೆ.
ಹ್ಞೂ
ಎಲ್ಲ ಶಾಸನಗಳಿಲ್ಲ ಸರ್ ದೇವಸ್ಥಾನಕ್ಕೆಲ್ಲ.
ಹಾಂ
ಯಾವಾಗ ಕಟ್ಟಿದ್ರು, ಯಾಕೆ ಕಟ್ಟಿದ್ರು, ಏನು ಅಂತೇಳಿ ಎಲ್ಲ ಶಾಸನ ನಮಗೆ ಇವತ್ತು ಮಾಹಿತಿ ತಿಳಿದು ಬರ್ತದೆ.
ಹ್ಞೂ ಹ್ಞೂ
ನಮ್ಮ ಒಂದು ಆರ್ಕಿಯಾಲಜಿಸ್ಟ್ ಅವರೆಲ್ಲ ಇದ್ರ ಬಗ್ಗೆ ಎಲ್ಲ ಸಂಶೋಧನೆ ಮಾಡಿದ್ದಾರೆ. ಮತ್ತೆ ನಮ್ಮ ಹಂಪಿ ಯೂನಿವರ್ಸಿಟಿ ಇದೆಯಲ್ಲ ಸರ್, ಅವರು ಕೂಡ ಈ ಶಾಸನ ಪುಸ್ತಕನೇ ಬರೆದಿದ್ದಾರೆ.
ಹ್ಞೂ ಹ್ಞೂ
ಇದೆ ಸಾಸಿವೆ ಕಾಳು Ganesha ಸರ್, ಇದು ಸಾಸಿವೆ ಕಾಳು.
ಹಾಂ ಹಾಂ
ನೋಡಿ ಸಾಸಿವೆಗಳಿದು ತೆರೆದ ಮಂಟಪದ ಒಂದು ದೇವಸ್ಥಾನ ಸರ್.
ಹಾಂ
ತೆರೆದ ಮಂಟಪದ ದೇವಸ್ಥಾನ ಆದ ಕಾರಣ ನಾವು Ganesha ನ ದೂರದಿಂದ ಕೂಡ ನಾವು ದರ್ಶನ ಮಾಡ್ಬೋದು ಸರ್.
ಹೌದು.
ಹೀಗೆ ತೆರೆದ ಮಂಟಪದಲ್ಲಿ ಮಾಡಿದ್ದಾರೆ ಸರ್. ಇದನ್ನು ಏಕಶಿಲ ಸರ್. ಆ ಪೀಠ ಇದೆಯಲ್ಲ ಸರ್, ಅದು ಆ ಪೀಠದ ಮೇಲಿಂದ ಏಕಶಿಲ ಸರ್.
ಹಾಂ ಹಾಂ
ಇದು Ganesha ನ ವಿಗ್ರಹ.
ಹಾಂ ಹಾಂ ಹಾಂ
ಇದು ಎರಡು ಪಾಯಿಂಟ್ ನಾಲ್ಕು ಮೀಟರ್ ಇದೆ ಸರ್ ಆ್ಯಕ್ಚುಲಿ ಸುಮಾರು.
ಇದು ಕೂಡ ಯಾರೋ ವ್ಯಾಪಾರಿನೇ ಮಾಡಿಸಿದ್ರು.
ಹಾಂ ಹೌದು ಸರ್, ಶಾಸ್ತ್ರಗಳ ವ್ಯಾಪಾರ ಅಂತ ನಮ್ಗೆ ಹೇಳಕ್ಕೆ. ಆಮೇಲೆ ಇಲ್ಲಿ ಶಾಸನ ಎಲ್ಲ ಸಿಕ್ಕಿದೆಯಾ ಸರ್? ಈಗ ಗ್ಲಾಸ್ ಇದೆಯಲ್ಲ ಸರ್, ಒಳಗಡೆ ಶಾಸನ ಇದೆ, ಶಿಲಾಶಾಸನ.
ಹಾಂ ಹಾಂ ಹಾಂ
ಶಾಸನ ಪ್ರಕಾರ ಈ ದೇವಸ್ಥಾನ ಸಾವಿರದ ಐದುನೂರ ಆರರಲ್ಲಿ ಕಟ್ಟಿರೋದು. ಸಾಳ್ವ ನರಸಿಂಹ ರಾಜರ ಕಾಲದಲ್ಲಿ ಆದಂಥ ದೇವಾಲಯ ಹೆಸರು ಇದೆ. ಆ ಶಾಸನ ಪ್ರಕಾರ ಸಿದ್ಧಿವಿನಾಯಕ ಅಂತ ಇರ್ತದೆ ದೇವಸ್ಥಾನದ ಹೆಸರು, ವಿಗ್ರಹದ ಹೆಸರು ಹೊಂದಿರ್ತಾರೆ ದೇವಸ್ಥಾನದ ಹೆಸರು. ಬನ್ನಿ ಸರ್ ಇದು.
ಒಟ್ಟು ಫೇಮಸ್ ಆಗಿ ಸಾಸಿವೆ ಕಾಳು ಅಂತ ಕರೀತಾರೆ.
ಹಾಂ, ಶಾಸನಗಳು ಅಂತ ಕರೆಯುವಂಥ ಗ್ಲಾಸ್ ಒಳಗಡೆ ಸರ್ ಲಿಪಿ ಇದೆ ಸರ್. ನಾವು ಬೇರೆ ಕಡೆಯಲ್ಲಿ ನೋಡ್ತೀವಲ್ಲ ಸರ್, ಅದೇ ಸರ್ ಇಲ್ಲೊಂದು ಲಿಪಿ ಇದೆ, ಕನ್ನಡ ಹಳೆಗಾಲದ ಲಿಪಿ ಇದೆ.
ಹಾಂ ಹಾಂ ಓಕೆ ಓಕೆ ಸಾಸಿವೆ ಕಾಳು Ganesha ಅಂದು ಶಾಸನ ಇಲ್ಲೇ ಇದೆ. Because ಸಾಸಿವೆ ವ್ಯಾಪಾರ ಮಾಡ್ತಿದ್ರಲ್ಲ, ಆ ವ್ಯಾಪಾರಿಗಳು ಕಟ್ಸಿದೆ.
ಪಕ್ಕದ ಶಾ ಪೀಠ ಕಾಣುತ್ತೆ ಸರ್, ಎರಡು ಪೀಠ ಬೇರೆ ಬೇರೆ ಇರ್ತದೆ. ಆ ಪೀಠ ಎಲ್ಲ ಸೇರಿಸಿರೋದು ಸರ್ ಅಲ್ಲಿ.
ಹೌದೌದು.
ಆ ಪೀಠದ ಮೇಲಿಂದ Ganesha ಎರಡು ಪಾಯಿಂಟ್ ನಾಲ್ಕು ಮೀಟರ್.
ನೋಡುವ, ಕ್ಲೀನಾಗಿ ಗೊತ್ತಾಗುತ್ತೆ ನೋಡಿ ಹಿಂದ್ಗಡೆ. ಹಾಂ, ಪಾರ್ವತಿಯ ಬೆನ್ನು, ಪಾರ್ವತಿ ಮೇಲೆ Ganesha ಕೂತಿರೋ ಥರ.
ಪಾರ್ವತಿ ತೊಡೆ ಮೇಲೆ ಏನೋ ತೊಡೆ ಮೇಲೆ ದೇವಿ ತಾಪನ ಅಪನ ತೊಡೆ ಮೇಲೆ ಆ ಕುಳಿತು ಗೌರಿ Ganesha, ಗೌರಿ Ganesha ಸಂಸ್ಕೃತ ಆ ಸಂಸ್ಕೃತ ಶ್ಲೋಕ ಬರ್ತಿದ್ದಾರೆ ಸರ್.
ಹ್ಞೂ ಹೋಯ್ ಸಂಸ್ಕೃತ. ಹಾಂ ಹಾಂ ಹೌದು, ಕನ್ನಡ.
ದೇವನಾಥರೇ ನಮ್ಮ ಕನ್ನಡ ಬ್ರಾಹ್ಮಿ ಸೇಮ್ ಸರ್, ಶ್ಲೋಕನೇ ದೇವ್ರ ಶ್ಲೋಕ ಎಲ್ಲ ಬರ್ತಿದ್ದಾರೆ.
ಹಾಂ ಹಾಂ
ಮತ್ತು ಇಲ್ಲೆಲ್ಲ ನಾವು ದ್ವಾರಪಾಲಕರು ಸರ್, ಜಯ ವಿಜಯ ಅಂತ ಹೇಳ ಇಲ್ಲಿ ನಾವು ದೇವಕನ್ಯೆ ನೋಡ್ತೀವಿ.
ಜಯ.
ಈ ಕಡೆ ಕೂಡ ಸರ್, ಈ ಕಡೆ ಒಂದೇನಿದ್ರೆ ಈ ಬಳ್ಳಿಯ ಒಳಗಡೆ ನಾವು ಅವತಾರ ನೋಡ್ತೀವಿ ಸರ್, ದಶಾವತಾರ.
ಹಾಂ
ಅರ್ಚ, ಕುಟುಂಬ, ವರಾಹ, ನರಸಿಂಹ, ವಾಮನ, ರಾಮ, ಬಲರಾಮ, ಪರಶುರಾಮ, ಬುದ್ಧ, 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 ಕಲ್ಕಿ, ಕೃಷ್ಣ, ಕಂದ, ಈ ಥರ ಅವತಾರ ದಶಾವತಾರ ಇರ್ತದೆ.
ಹಾಂ
ಇನ್ನೊಂದು ಮಾಹಿತಿಯನ್ನು ಸರ್, ಚಾವಣಿ ಮಧ್ಯದಲ್ಲಿ ನಿಮಗೆ ಮೊಲ ಕಾಣುತ್ತೆ ಸರ್. ಚಾವಣಿ ಮಧ್ಯದಲ್ಲಿ ಮೊಲ, ಆ ಮೊಲದ ಚಂದ್ರಮ ಅಂತ ಹೇಳಿದ್ರೆ ಶಶಿಧರ ಅಂತ ಇರುತ್ತೆ ಎಲ್ಲ ಮೊಲ ಇರೋದು ಚಂದ್ರಮ ಅಂತೇಳಿ.
ಹೌದೌದು. ಹಾಂ ಹಾಂ
ಆ ಸುತ್ತಲಿಗೆ ಕೆಂಪು ಬಣ್ಣ ಮಾಡಿದಾರಲ್ಲ ಸರ್, ಸೂರ್ಯ ದೇವರು, ಸೂರ್ಯ ಚಂದ್ರ ಎರಡು ಇರೋದು ಸರ್.
ಹಾಂ ಓ ಓಕೆ.
ಎರಡು ಸರ್ಪ ಇದೆ ಎರಡು ಕೆಂಪಲಕ್ಕೆ, ರಾಹು ಕೇತು ಅಂತ ಹೇಳಿ.
ಹಾಂ ಹಾಂ
ಕೃಷ್ಣ ದೇವಸ್ಥಾನ, ಕೃಷ್ಣ ದೇವರ ಸಾವಿರದ ಐದುನೂರ ಹದಿಮೂರರಲ್ಲಿ ಒರಿಸ್ಸಾ ಗೆದ್ದರು ಅನ್ನಲ್ಲ ಸರ್ ನಾನು. ಆ ಒರಿಸ್ಸಾ ಗೆದ್ದ ನಂತರ ಅಲ್ಲಿಯ ವಿಗ್ರಹ ಅಂತಂದು ಈ ದೇವಸ್ಥಾನ ಕಟ್ಟಿರೋದು ಸರ್.
ಹಾಂ ಹಾಂ ಓ, ಅಲ್ಲಿಂದ ತಗೊಂಬಂದು ಸ್ಥಾಪನೆ ಮಾಡಿ.
ಹಾ, ಸಾವಿರದ ಐನೂರ ಹಾ ಸಾವಿರದ ಐನೂರ ದೇವಸ್ಥಾನ ಕೃಷ್ಣ ದೇವಸ್ಥಾನ, ಕೃಷ್ಣಾಪುರ, ಕೃಷ್ಣ ಬಜಾರ್ ಕಾಣುತ್ತೆ ಸರ್ ಇದು ಕೆಳಗಡೆ.
ಓ ಹೋ ಹೋ
ಹೋಗಿ ಸಾಲು ಕಂಬಗಳು ಸಾಲು ಕಟ್ಟಬೇಕು.
ಹೌದು.
ಇದು ಇನ್ನೊಂದು ಬಜಾರ್ ಕಾಣುತ್ತೆ ಸರ್ ಇಲ್ಲಿ ಕೆಳಗಡೆ ನಿಮ್ಗೆ ಎಡ ಬದಿಗೆ ಬದ ಬದಿ ಎರಡು ಬದಿನೂ ಕಾಣುತ್ತೆ.
ಓಕೆ ಓಕೆ.
ಅದು ಸುಮಾರು ಐನೂರು ಮೀಟರ್ ಉದ್ದ ಇದೆ ಸರ್ ಇದು ಬಜಾರ್.
ಹಾಂ ಹಾಂ ಓ ಹೋ ಹೋ
ಹಾ, ಮತ್ತೆ ಎಲ್ಲ ದೊಡ್ಡ ದೇವಸ್ಥಾನಕ್ಕೆ ದೊಡ್ಡ ಕಲ್ಯಾಣಿ ಇರ್ತದೆ ಅಂತ ಹೇಳ್ತಾರಲ್ಲ, ಅಲ್ಲಿ ನೋಡಿ ಸರ್, ಅದು ಶಿಖರ ಇದೆ ಸರ್ ಚಿಕ್ಕದು ಕೆಳಗಡೆ. ಈ ದೇವಸ್ಥಾನ ಕಲ್ಯಾಣಿ ಕೃಷ್ಣಾಣಿ ಅಲ್ಲಿದೆ.
ಹಾಂ ಹಾಂ ಹಾಂ
ಓಕೆ, ಒಳ್ಳೆ ಚೆನ್ನಾಗಿ ಕಾಣುತ್ತೆ ಸರ್ ದೇವಸ್ಥಾನ.
ಹ್ಞೂ
ಕೃಷ್ಣ ಬಾಲಕೃಷ್ಣನ ದೇವಸ್ಥಾನ ಅದು ಮುಖ್ಯ ಗುಡಿ ಸರ್, ಗರ್ಭಗುಡಿ ಸರ್. ಒಳಗಡೆ ಶಿಖರ ಕಾಣುತ್ತಲ್ಲ ಸರ್, ಗರ್ಭಗುಡಿ.
ಹಾಂ ಹಾಂ ಹಾಂ
ಮತ್ತು ನಾವು ಇಲ್ಲಿ ವಿಠಲದಲ್ಲಿ ನೋಡಿದ್ವಲ್ಲ ಸರ್, ಅದೇ ಥರ ಇಲ್ಲಿ ಗುಡಿ ಇದೆ ಸರ್.
ಹಾಂ
ಗರ್ಭಗುಡಿ, ಸುಖನಾಸಿ, ಅಂತರಾಳ, ರಂಗಮಂಟಪ, ಇದು ಮಹಾಮಂಟಪ ಸರ್ ಎದುರಿಗೆ ಕಾಣುವಂಥದ್ದು.
ಹಾಂ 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 ಓಕೆ.
ಹಾಂ, ಗರುಡ ಮಂಟಪ ಹಿಂಗೆ ಸರ್.
ಹ್ಞೂ ಹ್ಞೂ
ನಾವು ಬಂದದ್ದು ಪೂರ್ವ ದಿಕ್ಕಿನ ಗೋಪುರ ಇದೆ ಸರ್.
ಹಾಂ
ನಾವು ಇರೋದು ಇದು ಅಗ್ನಿಮೂಲೆ ಸರ್, ನಾವು ಇರೋದು ಇವಾಗ ಇದು.
ಓಕೆ. ಈ ಮೂಲೆ ಅಗ್ನಿ ಮೂಲೆ.
ಹಾಂ, ಅಗ್ನಿಮೂಲೆ, ಅಗ್ನಿಮೂಲೆ ಅಡಿಗೆ ಮನೆ ಸರ್ ಇದು.
ಹಾಂ ಹಾಂ
ಅಡಿಗೆ ಮನೆ ಪಕ್ಕದಲ್ಲಿ ಪ್ರಸಾದ ಮಂಟಪ ಸರ್, ವಾತಿಕ.
ಓಕೆ.
ಅದು ಆ ಕಡೆ ಈಶಾನ್ಯ ದಿಕ್ಕು ಸರ್, ಅದು ಈಶಾನ್ಯ ಈಶಾನ್ಯ ದಿಕ್ಕು ಮೂಲೆಯಲ್ಲಿ ಸರ್.
ಹಾಂ ಹಾಂ
ಹಾಂ ಹಾಂ, ಪ್ರಸಾದ ಪಡೆಯೋದು, ಇದು ಪ್ರಸಾದ ಮಾಡುವ ಅಡಿಗೆ ಮನೆ ಸರ್.
ಇದು ಪ್ರಸಾದ. ಹಾಂ ಹಾಂ
ನಾವು ನೆಕ್ಸ್ಟ್ ಅಡಿಗೆ ಮನೆ ಇದಾವಲ್ಲ ಸರ್, ಸಾವಿರದ ಎಂಟುನೂರ ಐವತ್ತಾರದ್ದು ಆ ಫೋಟೋ ಪ್ರಕಾರ ಈಗ ನಮಗೆ ದೇವಸ್ಥಾನ ಕಾಣುತ್ತಲ್ಲ ಸರ್, ಅದೇ ಥರ ದೇವಸ್ಥಾನ ಎಲ್ಲೂ ಇತ್ತು ಸರ್ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹಾಂ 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 ಓಕೆ.
ಇಲ್ಲಿ ದೇವಸ್ಥಾನದ ಪಾಯ ನಾವು ಈಗ ನೋಡ್ಲಿಕ್ಕೆ ಸಿಗ್ತಾ ಇದೆ ಸರ್, ಈಗ ನೋಡ್ತಾ ಇದ್ದೀವಿ. ಮತ್ತು ನಾವು ಹಳೆ ಫೋಟೋ ಇದೆಯಲ್ಲ ಸರ್, ಅದ್ರ ಪ್ರಕಾರ ಮೇಲಿನ ಭಾಗ ಇದೆಯಲ್ಲ ಸರ್ ಇದು, ಇದನ್ನ ಹಾಗೆ ಮತ್ತೆ ಇಲಾಖೆ ಜೀರ್ಣೋದ್ಧಾರ ಮಾಡಿರುವಂಥದ್ದು ಸರ್, ಇದು ಜೀರ್ಣೋದ್ಧಾರ ಮಾಡಿರೋದು.
ಹಾಂ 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 ಓಕೆ.
ಮತ್ತು ನಿಮ್ಮ ಒಂದು ಬಲ್ದಬಾವಿ ಸರ್, ನಮ್ಮ ಬಲ್ದಬಾವಿ ಆನೆ ಇದೆ ಮೂಲೆಯಲ್ಲಿ ಆನೆ ಒರಿಸ್ಸಾದ ರಾಜರು ಸರ್, ಗಜಪತಿ ಪ್ರತಾಪ್ ರುದ್ರ ಅಂತ ಅಲ್ಲಿ ನಾವು ಐಡೆಂಟಿ ಮಾಡ್ತೀವಿ ಸರ್.
ಹ್ಞೂ ಹೌದು ಹೌದು. ಹಾಂ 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 ಹಾಂ
ಅವ್ರ ಮುಂದೆ ಆ ಒಂದು ಕುದುರೆ ಮತ್ತು ಸೈನ್ಯ ಯುದ್ಧಕ್ಕೆ ಹೋದಂಥ ದೃಶ್ಯಗಳು ಸರ್ ಅವೆಲ್ಲ, ವಾಸನೆಗಳು ಇಲ್ಲಿದೆ.
ಹಾಂ ಹೌದೌದು. ಓಕೆ.
ಮತ್ತು ಆ ಕಡೆ ಕಡೆ ಆ ಗುಡಿ ಗರ್ಭಗುಡಿ ಒಳಗಡೆ ಪೀಠ ಇದೆ ಸರ್ ಒಳಗಡೆ. ಆ ಪೀಠದಲ್ಲೂ ಕೃಷ್ಣನ ವಿಗ್ರಹ ಇದ್ದದ್ದು ಸರ್ ಅವಾಗ.
ಓಕೆ.
ಆ ಬಾಲಕ ಕೃಷ್ಣ ಬಾಲಕೃಷ್ಣ ಅಂತೀವಲ್ಲ ಸರ್, ಆ ಥರ ವಿಗ್ರಹ ಇದ್ದದ್ದು ಸರ್ ಅದು. ಇಲ್ಲಿ ಆ ಭಿನ್ನಾದ ವಿಗ್ರಹ ಈಗ ಒಂದು ವಸ್ತು ಸಂಗ್ರಹಾಲಯ ಮ್ಯೂಸಿಯಮಲ್ಲಿ ಇದೆ ಸರ್. ಯಾಕೆಂದ್ರೆ ಮೆಡ್ರಾಸ್ ಚೆನ್ನೈಯಲ್ಲಿದೆ ಸರ್.
ಹಾಂ ಹಾಂ
ಯಾಕೆಂದರೆ ಎಗ್ಮೋರ್ ಎಗ್ಮೋರ್ ಮ್ಯೂಸಿಯಂ. ಯಾಕಂದರೆ ಮಧ್ಯೆ ಕರ್ನಾಟಕ ಮೆಡ್ರಾಸು, ಕರ್ನಾಟಕ ಹೈದ್ರಾಬಾದ್ ಈ ಥರ ಒಂದು ಕೋಟಿ ಇತ್ತಲ್ಲ ಸರ್ ಅವಾಗೆಲ್ಲ, ನೈನ್ಟೀನ್ ಫಾರ್ಟಿ ಸೆವೆನ್ ನಂತರ ಸರ್. ಈಗ ಬ್ಯಾಗಿ ಈಗ ಗುಜರಾತಲ್ಲಿದೆ ಸರ್. ಈಗ ಇಲ್ಲೊಂದು ಗರ್ಭಗುಡಿ ಸರ್ ಒಳಗಡೆ ಇರೋದು ಸುಖನಾಸಿ.
ಹ್ಞೂ ಹ್ಞೂ
ನಾಳೆ ನಾವು ಪ್ರದಕ್ಷಿಣೆ ಹಾಕಿದ್ದಲ್ಲ ಸರ್, ನಮ್ಗೆ ಅದೇ ಥರ ಪ್ರದಕ್ಷಿಣೆ ಹಾಕೋತಾ ಇದೆ ಸರ್ ಒಳಗಡೆ.
ಹಾಂ ಹಾಂ ಓಕೆ.
ಹಾಂ, ಈ ಕಡೆ ಹಿಂಗೆ ಹೋಗ್ದ ಸುತ್ತ ಆ ಕಡೆ ಹಿಂಗೆ ಬರೋದು ಸರ್.
ಓಕೆ.
ಹ್ಞೂ, ನಾವು ಅವಾಗ ಬಂದದ್ದು ಅರ್ಧ ಗಂಟೆ ರಂಗಮಂಟಪ, ಆ ಒಂದು ನೃತ್ಯ ಮಾಡೋದು ಸರ್, ದೇವದಾಸಿಯದು ಪ್ರವೇಶ ದ್ವಾರ ಸರ್.
ಹಾಂ ಓಕೆ ಓಕೆ.
ಹೌದಾ? ಎಂಟ್ರೆನ್ಸ್ ಗೇಟ್ ಇದು ನರಸಿಂಹ ದೇವಸ್ಥಾನ, ಲಕ್ಷ್ಮೀ ನರಸಿಂಹ.
ಹಾಂ ಹಾಂ
ಇದನ್ನು ಆ ರಾಜರ ಕಾಲದಲ್ಲಿ ಇದನ್ನೆಲ್ಲ ಪೂರ್ತಿ ದೊಡ್ಡದಾಗಿ ಆ ಮರದ ಕಟ್ಟಿದಂಥ ಒಂದು ದೇವಸ್ಥಾನ.
ಹಾಂ
ಹ್ಞೂ, ಆ ದೇವಸ್ಥಾನ ಋಣಗಣ ಸಂಭಾವನೆ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಆ ಭಕ್ತ ಪದದ ಕಥೆ ಬರ್ತದಲ್ಲ ಸರ್.
ಹಾಂ ಹಾಂ ಹೌದು.
ಆಮೇಲೆ ಇಲ್ಲಿ ಸಿಕ್ಕಿದಂಥ ಶಾಸ್ತ್ರ ಪ್ರಕಾರ ಸಾವಿರದ ಐನೂರ ಇಪ್ಪತ್ತೆಂಟನೇ ಕಟ್ಟಿರೋ ಸರ್ ದೇವಸ್ಥಾನ.
ಓಕೆ.
ಅದೆಲ್ಲ ಒಂದು ವುಡನ್ ಗೋಲ್ಡನ್ ಟೆಂಪಲ್ ಅಂತ ರಾಜರ ಕಾಲದಲ್ಲಿ.
ಇದು ಕೂಡ ಮೊನೊಲಿಥಿಕ್ ಸ್ಟ್ಯಾಚು ನೋಡಿ.
ಎಡದ ಎಡದ ಬದಿಗೆ ಸರ್ ಅಲ್ಲಿ ಸೊಂಟದ ಪಕ್ಕ ಚಿಕ್ಕದು ಕೈ ಇದೆಯಲ್ಲ ಸರ್, ಒಳಗಡೆ ಹೋಗಿದೆಯಲ್ಲ ಅದು ಲಕ್ಷ್ಮಿಯ ಬಲಗೈ ಇದೆ.
ಹಾಂ ಹೌದೌದು.
ಆ ಲಕ್ಷ್ಮೀ ನರಸಿಂಹ ದೇವರ ಹಿಂದ್ಗಡೆಯಿಂದ ಬಳಸ್ಕೊಂಡು ಆ ನರಸಿಂಹ ದೇವರ ತೊಡೆ ಮೇಲೆ ಕುಳಿತಿದ್ದು ಸರ್, ಎಡ ತೊಡೆ ಮೇಲೆ.
ಹಾಂ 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 ಹಾಂ
ನರಸಿಂಹ ದೇವರ ಕಣ್ಣು ಇದಾವಲ್ಲ ಸರ್, ಐಡೆಂಟಿ ಮಾಡ್ಲಾಕತ್ತಿದೆ.
ಹೌದು.
ಆ ತೊಡೆ ಲಕ್ಷ್ಮೀ ದೇವಿ ಪುಟ್ಟ ತೊಡೆ ಮೇಲೆ ಅಂತ ಲಕ್ಷ್ಮೀ ನರಸಿಂಹ ಅಂತಿದೆ ಶಾಸನ ಪ್ರಕಾರ. ಆಮೇಲೆ ಯೋಗ ಪಟ್ಟಿ ಇದೆಯಲ್ಲ ಸರ್, ಇದು ಪದ್ಮಾಸನ ಯೋಗ ನರಸಿಂಹ.
ಹಾಂ ಹಾಂ ಹಾಂ
ಮತ್ತೆ ಎರಡಡಿ ಸರ್ಪ ಇದೆ ಸರ್ ಮೇಲೆ, ಇಲ್ಲಿ ಸ್ವಲ್ಪ ಸರ್ಪದ ಸಿಂಹ ಇದೆ ಸರ್ ಕೆಳಗಡೆ.
ಹೌದು. ಹಾಂ ಹಾಂ
ಆ ಸರ್ಪದ ಸಿಂಹಾಸನ ಇಟ್ಟು ನರಸಿಂಹ ದೇವರೇ. ಎಲ್ಲ ಪೂರ್ತಿ ಒಂದೇ ಕಲ್ಲು ಸರ್ ಇದೆಲ್ಲ. ಬೇರೆ ಸರ್ ಕೀರ್ತಿ ಮುಖ, ಆ ತೋರಣ ಕಂಬಗಳೆಲ್ಲ ಒಂದೇ ಕಲ್ಲು ಸರ್, ಎಲ್ಲ ಒಂದೇ ಕಲ್ಲು ಸರ್.
ಹಾಂ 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 ಓ, ಎಲ್ಲ ಒಂದೇ ಕಲ್ಲು.
ಇವತ್ತಿಗೂ ಕೂಡ ಒಂದೇ ಕಲ್ಲು ಸರ್. ಯಾಕಂದ್ರೆ ಎಲ್ಲ ಪೂರ್ತಿ ಮರದ ದೇವಸ್ಥಾನ ಅಂತಂದಲ್ಲ, ಎಲ್ಲ ಸುತ್ತಲೂ ಕೈಯಿಂದ ಪಾಯಗಳ ಕಾಣಿಸಿದೆ ಮೇಡಮ್.
ಹೌದೌದು.
ಆ ಕೈಯಿಂದ ಪಾಯದಿಂದ ಆ ಮರದ ಕಂಬಗಳಿತ್ತು ಅನ್ಲಿಕ್ಕೆ.
ಆ ಮರದ ಕಂಬ, ಮರದ ಮಂಟಪ, ಮರದ ದೇವಸ್ಥಾನ ಇತ್ತು. ಆಮೇಲೆ ಬಂಗಾರ ವೇಸ್ಟ್ ಹೀಗೆ ಸಾರಿಗಳು. ಅದಾದ್ಮೇಲೆ ಮತ್ತೆ ರೂಢಿ ಮಾಡ್ಕೊಂಡು ಹಕ್ಕಿಗೆ ಹಾವತಿ ಹಾಕಿಸ್ತದೆ ದೇವಸ್ಥಾನ. ಇದು ನೇರವಾಗಿ ವಿಗ್ರಹ ಭಿನ್ನ ಆಯ್ತು ಸರ್ ಇದು. ಆ ಭಿನ್ನ ಆದಾಗ ಇತ್ತೀಚೆಗೆ ನೈನ್ಟೀನ್ ಸೆವೆಂಟೀಸಲ್ಲಿ ಇಲಾಖೆ ದೇವಸ್ಥಾನ ಸಂಶೋಧನೆ ಮಾಡಿದಾಗ ವಿಗ್ರಹದ ಒಂದು ಅವಶೇಷಗಳನ್ನು ಸಿಕ್ಕಿದಾವೆ ಸರ್.
ಹಾಂ
ಆಕ್ಚುಲಿ ಆ ನಾಲ್ಕು ಕೈಗಳಾಗಲಿ, ಲಕ್ಷ್ಮೀ ವಿಗ್ರಹ ಆಗಲಿ, ಯೋಗ ಪಟ್ಟಿಯಲ್ಲಿ ಎಲ್ಲ ಸಿಕ್ಕಿದೆ.
ಹಾಂ
ಆ ಸಿಕ್ಕಿರೋದನ್ನ ಮತ್ತೆ ಹಾಗೆ ಇಲಾಖೆಯವರು ಮತ್ತೆ ಮರುಜೋಡಣೆ ಮಾಡಿದ್ದಾರೆ ಅದನ್ನೆಲ್ಲ, ಮತ್ತೆ ಜೀರ್ಣೋದ್ಧಾರ ಮಾಡುವಂಥದ್ದು ಅವರು.
ಹೌದು.
ಅದೇನು ಯೋಗ ಪಟ್ಟಿ ಕಾಣ್ತದಲ್ಲ ಸರ್ ನಮಗೆ.
ನೋಡಿ, ಇಪ್ಪತ್ತಡಿ ಇದೆಯಂತ ಇದು. ಲಕ್ಷ್ಮೀ ನರಸಿಂಹಸ್ವಾಮಿ, ಯೋಗ ನರಸಿಂಹಸ್ವಾಮಿ ಎಲ್ಲ ಹೇಳ್ತಾರೆ. ಸೊ ಇದನ್ನು ಜೀರ್ಣೋದ್ಧಾರ ಮಾಡಿರೋದು ಅಂದರೆ ಕೆಲವೊಂದು ಅವಶೇಷಗಳು ಸಿಕ್ಕಿದ್ದಾಗ ಅದನ್ನು ತಗೊಂಡು ಅವರು ಜೀರ್ಣೋದ್ಧಾರ ಮಾಡಿರೋದು, ಅದನ್ನು ತಿರ್ಗಾ ಜೋಡಣೆ ಮಾಡಿರೋದು. ಸೊ ಇದು ಏಕಶಿಲಾ. ನಿಮಗೆ ಫುಲ್ ಆ ಫ್ರೇಮು ಏನು ನೋಡ್ತಾ ಇದ್ದೀರಾ, ಆದಿಶೇಷ ಎಲ್ಲಾನು ಸೇಮ್, ಎಲ್ಲನೂ ಕಂಪ್ಲೀಟಾಗಿ ಏಕಶಿಲಾ. ಸೊ ಎಷ್ಟು ಅದ್ಭುತವಾಗಿದೆ ನೋಡಿ. ಅದ್ರದ್ದು ಅದರದ್ದು ಸ ಶಿಲಾಶಾಸನ.
ಇಲ್ಲಿ ನೋಡಿ ಸರ್, ಕೃಷ್ಣಾಪುರ ಕೃಷ್ಣಾಪುರ ಅಂತ ಹೇಳಿ ಇಲ್ಲಿ ದೇವರನ್ನು ಅಂತ ಹೇಳಿ ಸರ್, ಲಕ್ಷ್ಮೀ ನರಸಿಂಹ, ಶ್ರೀ ಲಕ್ಷ್ಮೀ ನರಸಿಂಹ ದೇವರು.
ಕೃಷ್ಣಾಪುರ. ಹ್ಞೂ
ಹನ್ನೆರಡು ತಿಂಗಳು ನೀರಲ್ಲಿರುವಂಥ ಶಿವಲಿಂಗ ಸರ್.
ಹಾಂ ಹಾಂ
ಹೀಗಾಗಿ ಜಲಕಂಠೇಶ್ವರ ಅಂತ ಕರೀತೀವಿ. ಒಂದಡಿ ಆಳ ಇದೆ ಸರ್ ನೀರಲ್ಲಿ.
ಓಹೋ.
ಆ ಒಂದು ಒಂದೂವರೆ ನೀರಲ್ಲಿ ಆಳ ಇದೆ ಸರ್. ಹನ್ನೆರಡು ತಿಂಗಳು ನೀರಲ್ಲಿರ್ತದೆ.
ಹ್ಞೂ
ಆಮೇಲೆ ಬಡವಿಲಿಂಗ ಬಡವಲಿಂಗ ಅಂತ ಹೇಳ್ತೀವಿ ಸರ್.
ಹಾಂ ಹಾಂ
ಒಬ್ಬ ಬಡವಿ ತಮ್ಮ ದುಡ್ಡಿನ ದೇವಸ್ಥಾನ ಕಟ್ಟಿದ್ರು ಅಂತೇಳಿ, ಅಥವಾ ರಾಜರು ಮಹಾರಾಜರು ಆ ಒಂದು ಬಡವಿ ಕಟ್ಟಿದ್ರು ಅಂತೇಳಿ ಅಂತೆಲ್ಲ ಒಂದು ಹಾಗೆ ಹೇಳುವಂಥದ್ದು ಸರ್.
ಓ ಹಾಂ ಹಾಂ
ಯಾಕಂದ್ರೆ ದೇವಸ್ಥಾನ ಹಿಂಗೆ ನಮ್ಗೆ ಇನ್ನೂ ಶಾಸನ ಸಿಕ್ಕಿಲ್ಲ, ಶಿಲಾಶಾಸನ ಸಿಕ್ಕಿಲ್ಲ.
ಹ್ಞೂ
ಹದಿನೈದನೇ ಶತಮಾನ ನೋಡಿ ಇದನ್ನು. ಆಮೇಲೆ ಇದನ್ನು ಹಾಂ ಮೂರು ಕಣ್ಣು ಕಾಣ್ಬೋದು ಸರ್.
ಮೂರು ಮೂರು ಕಣ್ಣಿದೆ.
ಸೋಮಸತ್ಸರು ಏಕಶಿಲ ಹತ್ತಡಿ ಇದೆ ಸಿಮಿಡಿ ಬಿದ್ದರೆ ಹತ್ತಡಿ ಇದೆ.
ಹಾಂ ಹಾಂ
ಒಂದು ಎಕರೆ ಇದಕ್ಕಿಂತ ದೊಡ್ಡ ಲಿಂಗ ಅಂದರೆ ತಮಿಳುನಾಡು ತಂಜಾವೂರು ಬೃಹದೇಶ್ವರ ಹನ್ನೊಂದು ಅಡಿ ಇದೆ ಸರ್.
ಹಾಂ
ಇದು ಹತ್ತಡಿ ಇದೆ. ಏಕಶಿಲ ಎಂಟು ಒಂದು ಎಕರೆ ಇದು ಪೂಜೆ ಆಗುತ್ತೆ ಸರ್. ಶೃಂಗೇರಿ ಭಿನ್ನ ಇಲ್ಲ. ಓಕೆ ಓಕೆ ಪೂಜೆ ಮಾಡೋದು ಸರ್. ಹಾಂ ಹಾಂ ಸರ್ ಹಾಂ ಸರ್
ಅಲ್ಲ, ನೀವು ಹೇಳೋ ಥರನೇ ಒಂದು ಬಡವಿನೇ ಕಟ್ಸಿದ್ರೆ, ಒಂದು ಬಡವಿನೇ ಇಷ್ಟು ದೊಡ್ಡ ಇದನ್ನು ಕಟ್ಸ್ಬೇಕು ಅಂದರೆ ಯಾವ ಎಷ್ಟು ಸಂಪತ್ತಿತ್ತು, ಎಷ್ಟು ಸಮೃದ್ಧಿಯಾಗಿದ್ರು ವಿಜಯನಗರ ಸಾಮ್ರಾಜ್ಯ ಅಂತ ಇದರಲ್ಲೇ ಗೊತ್ತಾಗ.
ಹೌದು ಸರ್. ದೊಡ್ಡ ದೇವಸ್ಥಾನ ಕಟ್ಸಿರೋ ಎಷ್ಟು ಸಂಪತ್ತು, ಯಾವ ಥರ ಸಮೃದ್ಧಿಯಾಗಿದ್ದರು ಸರ್ ಇಲ್ಲಿ ಜನ ಅಂತ, ಎಷ್ಟು ಸಮೃದ್ಧಿ ಆಗಿದ್ರು, ಯಾವುದೇ ಒಂದು ಕೊರತೆ ಇರಲಿಲ್ಲ ಅಂತೇಳಿ ಈ ಒಂದು ದೇವಸ್ಥಾನ ನೋಡೋಕೆ ನಮಗೆ ತಿಳಿದು ಬರುತ್ತೆ. ಹೌದು ಸರ್.
ಎಲ್ಲ ಕೊಳ್ಳೆ ಹೊಡ್ಕೊಂಡು ಹೋಗಿದ್ದಾರೆ.
ಬಳಿ
ಬೇಜಾರಾಗತ್ತೆ ಇವಾಗ.
ಭಾಳ ಬೇಜಾರಾಯ್ತು.